ಯಾಕೆ ಟೆನ್ಷನ್ ಇಲ್ಲಿದ್ದೀರಾ ಬಚ್ಚನ್?
ನೆಕ್ಸ್ಟ್ ಸಿನಿಮಾ ಪ್ಲ್ಯಾನಿಂಗ್ ಏನು ಮಾಡ್ಬೇಕಂತ ಟೆನ್ಷನ್ ಆಗ್ತದೆ ಮಲ್ಲು.
ಏನು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ?
ನನ್ನ ಪ್ಲ್ಯಾನಿಂಗು ಡೈರೆಕ್ಟಾಗಿ ಸಿನಿಮಾ ಟಾಕೀಸಲ್ಲಿ ಬಿಡ್ಬೇಕಂತ ಪ್ಲ್ಯಾನಿಂಗ್ ಇದೆ ಮಲ್ಲು.
ಅಷ್ಟೊಂದು ರಿಸ್ಕ್ ತೊಗೊಳಕ್ ಹೋಗ್ಬೇಡ ಬಚ್ಚನ್.
ನೋಡು ಮಲ್ಲು, ರಿಸ್ಕ್ ತಗೊಳ್ಳದೆ ರಿಚ್ ಆಗಕ್ಕೆ ಸಾಧ್ಯ ಇಲ್ಲ ಮಲ್ಲು.
ಎಷ್ಟೋ ಹೀರೋಗಳೇ ಕೋಟಿ ಕೋಟಿ ದುಡ್ಡಾಕಿ ಸೋತವ್ರೆ.
ನೋಡು ಮಲ್ಲು, ನಾವು ಕೋಟಿ ಕೋಟಿ ದುಡ್ಡು ಹಾಕಿ ಸಿನಿಮಾ ಮಾಡೋದು ಬೇಡ, ಕೋಟಿ ಕೋಟಿ ಗಳಿಸೋವಂಥ ಸಿನಿಮಾ ಮಾಡೋಣ.
ಯೋಚನೆ ಮಾಡು ಬಚ್ಚನ್.
ನೋಡು ಮಲ್ಲು, ಕೆಟ್ಟ ಕೆಲಸ ಮಾಡಬೇಕಾದ್ರೆ ಯೋಚನೆ ಮಾಡಬೇಕು, ಆದರೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯೋಚನೆ ಮಾಡದೆ ಮಾಡಬೇಕು. ನೋಡು ಮಲ್ಲು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಮೇಲೆ ನಂಬಿಕೆ ಇಟ್ಟಂಥ ಜನಗಳಿಗೋಸ್ಕರ ಆದರೂ 100% ಸಿನಿಮಾ ಟಾಕೀಸಲ್ಲಿ ಬಿಟ್ಟೇ ಬಿಡ್ತೀನಿ.
ಆಕ್ಟರ್ ಆಗ್ಬೇಕು ಅನ್ಕೊಂಡು ಬಾಳ ಕನ್ಸಿಟ್ಕೊಂಡು ಬೆಂಗಳೂರಿಗೆ ಬಾಳ ಜನ ಬರ್ತಾರ. ಇಲ್ಲ, ನನ್ ಮುಂದ್ ಕುಂತಿರೋ ನನ್ನ ಸ್ನೇಹಿತರು ಇವಾಗ ಸ್ಟಾರ್ಸ್ ಆಗ್ಯಾರಲ್ಲ, ಇವರು ಹಂಗ ಬಂದಿರ್ತಾರ. ಇನ್ನು ಬಹಳ ಜನ ಬರ್ತಾರ. ಎಲ್ಲರಿಗೂ ಒಂದ್ ಕನ್ಸಿರ್ತೈತಿ ಅಂದ್ರ ಬಂದಾಗ ಸ್ಟಾರ್ಸ್ ನೋಡ್ಕೊಂಡ ಬಂದಿರ್ತೀವಲ್ಲ, ಆ ಸ್ಟಾರ್ಸ್ ನೋಡ್ಕೊಂಡ್ ಬಂದಾಗ ನಾವು ಹೀರೋ ಆಗ್ಬೇಕು. ಫಸ್ಟ್ ಎಲ್ಲಕ್ಕಿಂತ ಮೊದ್ಲು ಅವಕಾಶ ಸಿಗ್ಬೇಕು. ಸಿಕ್ಕು ಒಳ್ಳೆ ಆಕ್ಟರ್ ಅಂತ ಪ್ರೂವ್ ಮಾಡ್ಕೋಬೇಕು. ಪ್ರೂವ್ ಮಾಡ್ಕೊಂಡ್ಮೇಲೆ ಪಿಕ್ಚರ್ಗಳು ಹಿಟ್ ಆಗ್ಬೇಕು. ಹಿಟ್ ಆದ್ಮೇಲೆ ಒಂದು ಫ್ಯಾನ್ ಬೇಸ್, ಒಂದು ಸ್ಟಾರ್ಡಮ್, ಇದೊಂದು ದೊಡ್ಡ ಜರ್ನಿ ಅಲ್ಲ. ಅದನ್ನ ಜರ್ನಿ ನೋಡ್ಕೊಂಡು ಕನ್ಸ್ ಇಟ್ಕೊಂಡು ಬಂದಿರ್ತಾರ ಅಂತ ಸಾವಿರಾರು ಜನ, ಲಕ್ಷಾರು ಜನ ಏನ್ ಕನ್ಸ್ ಇಟ್ಕೊಂಡಿದ್ರಲ್ಲ, ಹಂಗ ಕನ್ಸ್ ಇಟ್ಕೊಂಡ್ ಬಂದೆ. ಇಲ್ಲಿ ತನಕ ಬರಕ ಇಷ್ಟು ದಿವ್ಸ ಆತು.